दौड़ के आओ।
क्या हुआ?
ब्रू के टेन रुपीज सैशे में थर्टी थ्री परसेंट एक्स्ट्रा।
प्रेम, दौड़ के जाओ,
हाँ। कहाँ?
दो कप ब्रू बना के ले आओ।
ब्रू के टेन रुपीज सैशे में अब थर्टी थ्री परसेंट एक्स्ट्रा। दौड़ के जाइए।
ಹಿಂದುತ್ವ ಯಾರಿಗಿಲ್ಲ, ನಾವೆಲ್ಲ ಹಿಂದೂಗಳೇ. ಹಿಂದುತ್ವ ಯಾವೂದೇ ಪಕ್ಷಕ್ಕೆ ಸೇರಿದ್ದಲ್ಲ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದ್ದಾರೆ. ಅವರು ಪತ್ರಕರ್ತರು ಕೇಳಿದ ಡಿಸಿಎಂ ಡಿಕೆ ಶಿವಕುಮಾರ್ ಹಿಂದುತ್ವದ ಬಗ್ಗೆ ಮೃದು ಧೋರಣೆ ತಳೆದಿದ್ದ ಬಗ್ಗೆ ಬಿಜೆಪಿಗೆ ಸೇರುತ್ತಾರೆಯೇ ಎಂದು ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸುತ್ತಾ, ಅದನ್ನು ಅವರಿಗೇ ಕೇಳಬೇಕು, ಇದಕ್ಕೆ ಉತ್ತರಿಸುವುದಿಲ್ಲ. ಆದರೆ ಹಿಂದುತ್ವ ಯಾವುದೇ ಪಕ್ಷದ ಸ್ವತ್ತಲ್ಲ, ಕಾಂಗ್ರೆಸ್ ಹಿಂದೂ ವಿರೋಧಿ ಅಲ್ಲ ಎಂದರು.
ಹಿಂದುತ್ವ ಯಾರಿಗಿಲ್ಲ, ಹಿಂದುತ್ವ ಯಾರಿಗಿಲ್ಲ, ಹಿಂದುತ್ವ ಯಾರಿಗಿಲ್ಲ, ಯಾರಿಗಿಲ್ಲ. ಯಾವ ಪಾರ್ಟಿ ಪಾರ್ಟಿ ಇದೆ ಹಿಂದುತ್ವ ಯಾವ ಪಕ್ಷಕ್ಕೆ ಸೀಮಿತ ಅಲ್ಲ. ನಾವೆಲ್ಲರೂ ಹಿಂದೂಗಳೇ. ಹಿಂದುತ್ವ ಯಾವ ಪಕ್ಷಕ್ಕೆ ಸೀಮಿತ ಅಲ್ಲ. ನಾವೆಲ್ಲರೂ ಹಿಂದೂಗಳೇ. ಹಿಂದುತ್ವ ಯಾವ ಪಕ್ಷಕ್ಕೆ ಸೀಮಿತ ಅಲ್ಲ. ನಾವೆಲ್ಲರೂ ಹಿಂದೂಗಳೇ.
ಬಹಳಷ್ಟು ಕಾಂಗ್ರೆಸ್ಸಿಗರು ಕುಂಭಮೇಳಕ್ಕೆ ತೆರಳಲಿಲ್ಲ ಎಂದು ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸುತ್ತಾ, ಅದು ಅವರವರ ವೈಯಕ್ತಿಕ ನಿರ್ಧಾರ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ತಿಳಿಸಿದರು.